ಬಂಧುಗಳೇ, ನಮಸ್ಕಾರ. ನಮ್ಮ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ST ಆಫೀಸ್ನಲ್ಲಿ ಯಾವ ರೀತಿ ಆಗಿದೆ ಅಂತಂದ್ರೆ, ಕಡ್ಯಾಳ ಗುರುಕುಲ ಎಕ್ಸಾಮ್ ಬರೆದಿರ್ತಕ್ಕಂತಹ ಮಕ್ಕಳಲ್ಲಿ ಸುಮಾರು ಜನ ಸಿಂಗಲ್ ಪೇರೆಂಟ್ಸ್ ಇದ್ದನವ್ರಿಗೆ 80% ಜನರಿಗೆಲ್ಲ ಸೆಲೆಕ್ಟ್ ಮಾಡಿ ಲಿಸ್ಟ್ ಹಚ್ಚಾರ ಇಲ್ಲಿ ST ಆಫೀಸ್ದಾಗ.
ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಕಲ್ಯಾಣ
ಅವಾಗ ಹೋಗಿ ನೋಡಿದಾಗ ಇವರೆಲ್ಲ ನನ್ನ ಮಗನಿಗೆ ಸೆಲೆಕ್ಟ್ ಆಗ್ಯಾನ, ನನ್ನ ಮಗಳು ಸೆಲೆಕ್ಟ್ ಆಗ್ಯಾನ ಅಂತ ಹೇಳಿ ಎಲ್ಲ ಖುಷಿದಾಗ ಅಡ್ಮಿಷನ್ ಮಾಡ್ಲಕ್ಕೆ ಹೋದ್ರು ಎಲ್ಲಿ?
ಎಡವಟ್ಟಿನಿಂದ ಬಡ ಮಕ್ಕಳ ಭವಿಷ್ಯ ಅತಂತ್ರ. ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ವರ್ಗಗಳ ಆಯ್ಕೆಯಲ್ಲಿ ಗೋಲ್ಮಾಲ್ ನಡೆದಿದೆ.
ಕಡ್ಯಾಳ ಗುರುಕುಲ ಸ್ಕೂಲಿಗೆ. ಅಲ್ಲಿ ಕಡ್ಯಾಳ ಗುರುಕುಲ ಸ್ಕೂಲಿಗೆ ಹೋದ್ರೆ ಅವ್ರು ಏನಂತಂದ್ರೆ, ನಿಮ್ಮಲ್ಲಿ DC ಆಫೀಸಿಂದ ಏನೋ ಪರ್ಮಿಷನ್ ಬಂದಿದೆ, ಪರ್ಮಿಷನ್ ಬಂದ ಮೇಲೆ ತಗೋತಾರ ಅಂತಂದ್ರು.
ಎರಡನೇ ಆಯ್ಕೆ ಪಟ್ಟಿಯಲ್ಲಿ ಮೊದಲ ಅರ್ಹತೆ ಪಟ್ಟಿಯಲ್ಲಿ ಆಯ್ಕೆಗೊಂಡ 9 ವಿದ್ಯಾರ್ಥಿಗಳ ಹೆಸರೇ ಇಲ್ಲ.
ಇವರಲ್ಲಿ ಏನಂದ್ರೆ, ನನ್ನ ಮಕ್ಕಳಿಗೆ ಸೆಲೆಕ್ಟ್ ಆಗ್ಯದಪ್ಪ, ಹೆಂಗೆ ತಗೋತಾರ ಅಂತ ಹೇಳಿ ಇವರಿಗೆಲ್ಲ ಬೇರೆ ಬೇರೆ ತರ ಮುರಾರ್ಜಿ, ನವೋದಯ, ಯಾವ್ದಾವ್ದೋ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವರಿಗೆಲ್ಲ ಅವಕಾಶ ಸಿಕ್ಕಿತ್ತು.
ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಭಾರೀ ನಿರಾಸೆ.
ಯಪ್ಪ, ಕಡ್ಯಾಳ ಗುರುಕುಲ ಒಂದು ಒಳ್ಳೆ ಸಂಸ್ಥೆ ಅದ, ನಮ್ಮ ಮಕ್ಕಳಿಗೆ ಅಲ್ಲಿ ಅಡ್ಮಿಷನ್ ಮಾಡಮ್ ಅಂತ ಹೇಳಿ ಇವ್ರು ಅಲ್ಲಿ ಹಂಗೆ ಸೀಟ್ ಸಿಕ್ಕ್ಯದ ಮತ್ತೆ ಅದಕ್ಕೆ ಇಲ್ಲಿ ಮಾಡಮ್ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಲಕ್ಕೆ ಹಚ್ಚಾರ.
6ನೇ ತರಗತಿ ಪ್ರವೇಶಕ್ಕೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಕೈಬಿಟ್ಟ ಅಧಿಕಾರಿ. ಭಾಲ್ಕಿ ತಾಲೂಕಿನ ಕೊರಡ್ಯಾಳ ಚನ್ನಬಸವೇಶ್ವರ ಗುರುಕುಲ ಶಾಲೆಯ ಪ್ರವೇಶಕ್ಕಾಗಿ ನಡೆದಿದ್ದ ಆಯ್ಕೆ ಪ್ರಕ್ರಿಯೆ.
ಅಲ್ಲೆಲ್ಲ ಕ್ಯಾನ್ಸಲ್ ಮಾಡಿಸಿ ಇವ್ರಿಗೆ ಅವ್ನ ಕಡ್ಯಾಳ ಗುರುಕುಲ ಭರವಸೆ ಕುಂತಿರು. ಆದ್ರೂ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ಯಾರ ಅಂದ್ರೆ, ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡತ್ತಾರೆ, ಫಸ್ಟ್ ಲಿಸ್ಟ್ ಒಳಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇವರಿಗೆಲ್ಲ ತಿಳಿಸಿ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡ್ಯಾರ.
ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ ಅಂತ ಪೋಷಕರ ಆರೋಪ. ತನಿಖೆಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳು ದೂರು ನೀಡಿದ ಪೋಷಕರ ನಿಯೋಗ.
ಸೆಕೆಂಡ್ ಲಿಸ್ಟ್ ಒಳಗೆ ಏನ್ ಮಾಡ್ಯಾರ, ಫಸ್ಟ್ ಲಿಸ್ಟ್ ಒಳಗೆ ಇದ್ದಿಂದ 20 ವಿದ್ಯಾರ್ಥಿಗಳದ್ದು ಹೆಸರು ಎಂಬುದು ಕ್ಯಾನ್ಸಲ್ ಮಾಡ್ಯಾರ.
ಬಡ ಮಕ್ಕಳ ಭವಿಷ್ಯ ಅಧಿಕಾರಿಗಳಿಂದ ಅತಂತ್ರ.
ಅಂದ್ರೆ ಇವ್ ಎರಡೂ ನಡ್ಬರ್ಕ ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ರು ನಡ್ಬರ್ಕ ಏನೋ ವ್ಯವಹಾರ ಆಗ್ಯದ.
ವರದಿ ಶ್ರೀಮಂತ ಇಂಚೂರೆ.
ಅದು ವ್ಯವಹಾರ ಒಂದ್ ಹೇಳಿ ಇಲ್ಲಿ ಇರ್ತಕ್ಕಂಥ ನಾವು DC ಅವರಿಗೆ ಮೆಮೊರಂಡಮ್ ಕೊಡ್ಲಕ್ ಬಂದಿದ್ದೆವು. ಇದು ಸೂಕ್ತವಾದ ತನಿಖೆ ಆಗಬೇಕು. ಸೂಕ್ತವಾದ ತನಿಖೆ ಆಗಲು ಹೋಯ್ತು ಅಂತಂದ್ರೆ ನಾವು ಇದ್ರ ಬಗ್ಗೆ ಒಂದು ಉಗ್ರವಾದ ಹೋರಾಟ ಮಾಡಿರ್ತೀವಿ. DC ಅವರು ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಿಸಿ ರಿವ್ಯಾಲ್ಯೂಯೇಷನ್ ಮಾಡಿಸ್ಬೇಕು. ಒಳ್ಳೆಯ ಉನ್ನತ ಮಟ್ಟ ಶಿಕ್ಷಕರಿಗೆ, ಉನ್ನತ ಮಟ್ಟ ಅಧಿಕಾರಿಗಳು ಕೊಟ್ಟು ಇದೊಂದು ರಿವ್ಯಾಲ್ಯೂಯೇಷನ್ ಮಾಡಿಸಿ ಒಂದು ಇಲ್ಲಿ ಬಡವ್ರ ಮಕ್ಕಳಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಿದ್ದೀನಿ. ಒಂದ್ ವೇಳೆ ಸಮಯ ಬಂತು ಅಂತಂದ್ರೆ, ಅಂತ ಸಮಯ ಬಂತು ಅಂತಂದ್ರೆ ನಾ ಇದ್ರ ನಡ್ಬರ್ಕ ಏನು ಅವ್ಯವಹಾರ ಆಗ್ಯದ ಅಂಬದು ಅದು ನಿಮ್ಮ ಎದುರು ನಾ ಇದ್ರೊಳಗೆ ಏನು ಲಂಚ ಯಾರು ಪಡೆದಿದ್ದಾರ ಯಾರಿಲ್ಲ ಅಂತಂಬುದು ಅದನ್ನು ನಿಮ್ಮ ಎದುರು ನಾ ದಾಖಲೆ ಮುಖಾಂತರ ಬರ್ತೀನಿ ಅಂತ ಹೇಳಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.